Dr. Padekallu Vishnu ಭಟ್ಟರೊಂದಿಗೆ ಹಳಗನ್ನಡ ಕಾವ್ಯ ಶಾಸ್ತ್ರ ಅಧ್ಯಯನ ವಾಹಿನಿಯಲ್ಲಿ ಜನ್ನನ ಯಶೋಧರ ಚರಿತೆ ಉಪನ್ಯಾಸ ಮಾಲೆಯನ್ನು ಕೇಳುತ್ತಿದ್ದೀರಿ.
ಶ್ರೀ ಗುರುಭ್ಯೋ ನಮಃ. ಜನ್ನನ ಯಶೋಧರ ಚರಿತೆಯ 4ನೆಯ ಅವತಾರದಲ್ಲಿ 13ನೆಯ ಪದ್ಯ ಈ ರೀತಿಯಲ್ಲಿದೆ. ಮನಮಿರೆ ಪುರ್ವಿನ ಮೊದಲೊಳ್ ಮನದೊಳಗಿರೆ ವಾಯು ಕರಣತತಿ ವಾಯುವಿನೊಳ್ ಕುನಿದಿರೆ ಪದ್ಮಾಸನದೊಳ್ ತನುವಿರೆ ಯೋಗೀಂದ್ರನ ಆತ್ಮಚಿಂತೆಯೊಳಿರ್ದಂ. ವಿಂಗಡಿಸಿ ನೋಡೋಣ. ಮನಂ ಇರೆ, ನಾನು ಓದ್ತಾ ಇರುವಂತಹ ಪುಸ್ತಕದಲ್ಲಿ ಮನುಮಿರೆ ಅಂತ ಉಂಟು, ಅದು ಮುದ್ರಣದ ದೋಷ. ಮನಂ ಇರೆ, ಮನಮಿರೆ ಪೂರ್ವಿನ ಮೊದಲೊಳ್, ಮನದೊಳ್, ಮನದೊಳಗೆ ಇರೆ, ಮನದೊಳ್ಳಲ್ಲ ಮನದೊಳಗೆ ಅಂತಲಿದೆ. ಮನದೊಳಗಿರೆ, ಮನದೊಳಗೆ ಇರೆ ವಾಯು ಕರಣತತಿ ವಾಯುವಿನೊಳ್ ಕುನಿದಿರೆ, ಕುನಿದು ಇರೆ ಪದ್ಮಾಸನದೊಳ್ ತನು ಇರೆ, ತನುವಿರೆ ಯೋಗೀಂದ್ರಂ ಯೋಗೀಂದ್ರನ್ ಯೋಗೀಂದ್ರಂ ಯೋಗೀಂದ್ರನ್ ಆತ್ಮಚಿಂತೆಯೊಳ್ ಇರ್ದಂ. ಇಲ್ಲಿ ಇರ್ದಂ ಎಂಬುದು ಕ್ರಿಯಾಪದ. ಯಾರು? ಯೋಗೀಂದ್ರಂ, ಯೋಗೀಂದ್ರಂ ಇರ್ದಂ, ಅದು ಮೂಲವಾಕ್ಯ. ಯೋಗೀಂದ್ರನು ಇದ್ದನು. ಯೋಗೀಂದ್ರನು ಹೇಗಿದ್ದ? ಆತ್ಮಚಿಂತೆಯೊಳ್ ಇರ್ದಂ. ಯೋಗೀಂದ್ರಂ ಆತ್ಮಚಿಂತೆಯೊಳ್ ಇರ್ದಂ. ಆ ಆತ್ಮಚಿಂತೆ ಮಾಡ್ತಾ ಇರುವಂತಹ ಸ್ಥಿತಿ ಹೇಗಿತ್ತು, ಆ ಸ್ಥಿತಿಯ ಒಂದೊಂದೇ ಅಂಶಗಳನ್ನು ಪ್ರತ್ಯೇಕ ಪ್ರತ್ಯೇಕವಾಗಿ ಹೇಳಿದ್ದಾನೆ. ಮನಂ ಪೂರ್ವಿನ ಮೊದಲೊಳ್ ಇರೆ, ಇರೆ ಅಂದ್ರೆ ಇರಲು, ಇರಿಸಿರಲು ಎಂಬರ್ಥ. ಮನಂ ಇರೆ ಪೂರ್ವಿನ ಮೊದಲೊಳ್, ಆತನ ಮನಸ್ಸು ಕೇಂದ್ರೀಕೃತವಾಗಿತ್ತು ಒಂದೇ ಕಡೆಯಲ್ಲಿ. ಎಲ್ಲಿ? ಪೂರ್ವಿನ ಮೊದಲೊಳ್. ಪೂರ್ವು ಅಂದ್ರೆ ಹುಬ್ಬು, ಭ್ರೂ ಸಂಸ್ಕೃತ, ಪೂರ್ವು ಪುರ್ಬು ತದ್ಭವಗಳು, ಅದು ಹುಬ್ಬು ಹೊಸಗನ್ನಡದಲ್ಲಿ ಹುಬ್ಬು ಆಗಿದೆ. ಭ್ರೂ ಪೂರ್ವು ಪುರ್ಬು ಹುಬ್ಬು. ಮನಂ ಪೂರ್ವಿನ ಮೊದಲೊಳ್ ಇರೆ, ಮನಸ್ಸು ಭ್ರೂ ಮಧ್ಯದಲ್ಲಿ, ಅಂದರೆ ಎರಡು ಹುಬ್ಬುಗಳು ಪ್ರಾರಂಭವಾಗುವಂತಹ ಸ್ಥಳ ಒಟ್ಟಾಗಿದ್ದಂತೆ ಅಲ್ಲಿ ಭ್ರೂ ಮಧ್ಯ, ಆ ಮಧ್ಯದಲ್ಲಿ ಒಂದಿಷ್ಟು ಸ್ಥಳ, ಹಣೆಯ ಆ ಭಾಗದಲ್ಲಿ ಒಂದಿಷ್ಟು ಸ್ಥಳವಿದೆ, ಅದು ಪೂರ್ವಿನ ಮೊದಲು. ಧ್ಯಾನದ ಸಂದರ್ಭದಲ್ಲಿ, ಮನಸ್ಸನ್ನು ಏಕಾಗ್ರಗೊಳಿಸುವಂತಹ ಸಂದರ್ಭದಲ್ಲಿ ಎರಡೂ ಕಣ್ಣುಗಳು ಹುಬ್ಬಿನ ಮಧ್ಯವನ್ನು, ಭ್ರೂಮಧ್ಯವನ್ನು ನೋಡಬೇಕು, ಅಂದರೆ ದೃಷ್ಟಿ ಭ್ರೂಮಧ್ಯದಲ್ಲಿರಬೇಕು ಎಂಬುದಾಗಿ ಹೇಳ್ತಾರೆ.
ಯೋಗ ಅಭ್ಯಾಸ ಮಾಡುವಂತಹ ಸಂದರ್ಭದಲ್ಲಿ ದೃಷ್ಟಿಯನ್ನು ಭ್ರೂಮಧ್ಯದಲ್ಲಿ ಕೇಂದ್ರೀಕರಿಸುವಂತಹದ್ದಿದೆ. ಈ ಎಲ್ಲಿ ನಮ್ಮ ದೃಷ್ಟಿ ಇರ್ತದೆಯೋ ಅಲ್ಲಿ ನಮ್ಮ ಮನಸ್ಸು ಇರ್ತದೆ. ನಾವು ಯಾವುದೊಂದು ವಸ್ತುವನ್ನು ನೋಡ್ತಿದ್ರೆ ನಮ್ಮ ಮನಸ್ಸು ಆ ಕಡೆಗೆ ಆಕರ್ಷಿತವಾಗ್ತದೆ, ಮನಸ್ಸು ಅಲ್ಲಿರ್ತದೆ. ಈಗ ಒಂದು ಗಿಡವನ್ನು ನೋಡಿದರೆ ಗಿಡದಲ್ಲಿರ್ತದೆ, ಮರವನ್ನು ನೋಡಿದರೆ ಮರದಲ್ಲಿರ್ತದೆ. ಅಂದರೆ ದೃಷ್ಟಿ ಭ್ರೂಮಧ್ಯದಲ್ಲಿ ಇದ್ದಾಗ ಮನಸ್ಸು ಅಲ್ಲಿಗೆ ಹೋಗ್ತದೆ, ಕೇಂದ್ರೀಕೃತವಾಗ್ತದೆ, ಅಲ್ಲಿ ಇರ್ತದೆ ಎಂಬರ್ಥ. ಆದ್ದರಿಂದ ಮನಮೀರೆ ಪೂರ್ವಿನ ಮೊದಲೊಳ್ ಅಂದ್ರೆ ಆತನ ದೃಷ್ಟಿ ಅಲ್ಲಿತ್ತು ಎಂಬುದೇ ಅರ್ಥ. ಹಾಗೆ ದೃಷ್ಟಿ ಪುರ್ವಿನ ಮೊದಲೊಳ್ ಇರ್ತದೆ. ಆಮೇಲೆ ಮನಸ್ಸನ್ನು ಅಲ್ಲಿ ದೃಷ್ಟಿಯನ್ನು ಅಲ್ಲಿ ಕೇಂದ್ರೀಕರಿಸಿ ಆಮೇಲೆ ಯೋಗದ ಅಭ್ಯಾಸ ಮಾಡುವಂತಹ ಸಂದರ್ಭದಲ್ಲಿ ನಮ್ಮ ಶರೀರದ ಬೇರೆ ಬೇರೆ ವಿಷಯಗಳನ್ನು ಗಮನಿಸುವಂತಹದ್ದಿರ್ತದೆ. ದೃಷ್ಟಿಯನ್ನು ಕೇಂದ್ರೀಕರಿಸಿ ಮನಸ್ಸನ್ನು ಒಮ್ಮೆ ಅಲ್ಲಿ ಕೇಂದ್ರೀಕರಿಸಿ ಆಮೇಲೆ ನಿಧಾನವಾಗಿ ನಮ್ಮ ಶರೀರದಲ್ಲಿ ಏನು ನಡೀತಾ ಇದೆ ಎಂಬಂತಹದ್ದನ್ನು ಗಮನಿಸುವಂತಹದ್ದು. ಹಾಗೆ ಗಮನಿಸುವಾಗ ಮೊದಲು ನಮ್ಮ ಉಚ್ಛ್ವಾಸ ನಿಶ್ವಾಸ, ಉಸಿರಾಟ, ಈ ಉಸಿರಾಟವನ್ನು ಗಮನಿಸುವಂತಹದ್ದು. ಆದ್ದರಿಂದ ದೃಷ್ಟಿಯನ್ನು ಹುಬ್ಬಿನ ಮಧ್ಯದಲ್ಲಿ ಇರಿಸಿ, ಪೂರ್ವಿನ ಮೊದಲೊಳ್ ಇರಿಸಿ, ಈ ಭ್ರೂಮಧ್ಯ ಎಂಬ ಪ್ರದೇಶ ಇದೆಯಲ್ಲ, ಅಲ್ಲಿ ಎಡಗಡೆಯ ಹುಬ್ಬು ಎಡಬದಿಗೆ ಹೋಗ್ತಾ ಇರ್ತದೆ, ಬಲಬದಿಯ ಹುಬ್ಬು ಬಲಬದಿಗೆ ಹೋಗುತ್ತಿರ್ತದೆ. ಅಂದರೆ ಅದರ ಮೊದಲು ಪ್ರಾರಂಭ ಇಲ್ಲಿ ಅಂತ, ಹುಬ್ಬೆಲ್ಲಿಗೂ ಹೋಗುವುದಿಲ್ಲ, ಆದರೆ ಆ ಹುಬ್ಬಿನ ರೇಖೆ ಭ್ರೂಮಧ್ಯದಲ್ಲಿ ಪ್ರಾರಂಭವಾಗಿ ಎಡಹುಬ್ಬು ಎಡಬದಿಗೂ ಬಲಹುಬ್ಬು ಬಲಬದಿಗೂ ವಿಸ್ತರಿಸಿಕೊಂಡಿರ್ತದೆ. ಆದ್ದರಿಂದ ಹುಬ್ಬಿನ ಕೊನೆ ಎಡಬದಿಯಲ್ಲಿಯೂ ಬಲಬದಿಯಲ್ಲಿಯೂ ಇರ್ತದೆ, ಹುಬ್ಬಿನ ಪ್ರಾರಂಭ ಮಧ್ಯದಲ್ಲಿದೆ ಎಂಬ ಅರ್ಥ. ಹಾಗೆ ಮನಮಿರೆ ಪುರ್ವಿನ ಮೊದಲೊಳ್ ಮನದೊಳಗೆ ವಾಯು ಇರೆ, ಮನದೊಳಗಿರೆ ವಾಯು. ಆದ್ದರಿಂದ ದೃಷ್ಟಿಯನ್ನು ಭ್ರೂಮಧ್ಯದಲ್ಲಿರಿಸಿ ತನ್ನ ಉಸಿರಾಟವನ್ನೇ ಆಲೋಚನೆ ಮಾಡ್ತಾ ಇದ್ದಾನೆ. ಮನದೊಳಗೆ ಇರೆ ವಾಯು, ವಾಯು ಅಂದರೆ ವಾಯುವಿನ ಆ ಸಂಚಾರ, ಅದು ಮನಸ್ಸಿನಲ್ಲಿ ಇರೆ, ಆ ವಾಯು ಸಂಚಾರವನ್ನು ಆಲೋಚನೆ ಮಾಡ್ತಾನೆ. ಕರಣತತಿ ವಾಯುವಿನೊಳ್ ಕುನಿದು ಇರೆ. ಕರಣತತಿ, ಕರಣಗಳು ಅಂದರೆ ಇಂದ್ರಿಯಗಳು, ಪಂಚೇಂದ್ರಿಯಗಳು. ಆ ಪಂಚೇಂದ್ರಿಯಗಳು ಕೂಡ ಈ ವಾಯುವಿನ ಸಂಚಾರದಲ್ಲಿ ಕುನಿದು ಇರೆ, ಬಾಗಿ ಇರುತ್ತವೆ. ಕುನಿದು ಅಂದರೆ ಬಾಗಿ, ಕುಗ್ಗಿ ಎಂಬ ಅರ್ಥ, ಅದರೊಳಗಿವೆ ಅಂತ ಅರ್ಥ. ಆ ವಾಯುವಿನ ಬಗೆಗೆ, ವಾಯು ಸಂಚಾರದ ಬಗೆಗೆ ಆಲೋಚನೆ ಮಾಡುವಾಗಲೇ ಐದೂ ಕರಣಗಳು ಹೊರಮುಖವಾಗಿ ಬೇರೆ ಬೇರೆ ಕ್ರಿಯೆಗಳಲ್ಲಿ ವ್ಯಾಪಿಸಿಕೊಳ್ಳದೆ ಈ ವಾಯುವಿನಲ್ಲೇ ಇರ್ತವೆ. ಅಂದರೆ ಅವುಗಳು ಕೂಡ ಏಕಾಗ್ರವಾಗಿ ಒಂದೇ ಕಡೆಗೆ ಕೇಂದ್ರೀಕರಿಸಲ್ಪಟ್ಟಿವೆ ಎಂಬರ್ಥ.
ಕರಣತತಿ ವಾಯುವಿನೊಳ್ ಕುನಿದು ಇರೆ. ಕುನಿದು ಇರೆ ಅಂದರೆ ಕುಗ್ಗಿಕೊಂಡಿರಲು, ಬಾಗಿಕೊಂಡಿರಲು, ಅಂದರೆ ಅಲ್ಲಿಯೇ ಏಕತ್ರವಾಗಿರಲು ಎಂಬರ್ಥ. ಪದ್ಮಾಸನದೊಳ್ ತನು ಇರೆ, ತನು ಪದ್ಮಾಸನದಲ್ಲಿದೆ ಅಂದರೆ ಶರೀರ ಪದ್ಮಾಸನದಲ್ಲಿದೆ. ಸಾಮಾನ್ಯವಾಗಿ ಜೈನ ತೀರ್ಥಂಕರರ ವಿಗ್ರಹಗಳೆಲ್ಲ ಪದ್ಮಾಸನದಲ್ಲಿ ಅಥವಾ ನೆಟ್ಟಗೆ ನಿಂತ ಭಂಗಿಯಲ್ಲಿ ಇರ್ತವೆ. ಅದಕ್ಕೆ ಖಡ್ಗಾಸನ ಎಂಬಂತಹ ಹೆಸರು ಇದೆ ನೆಟ್ಟಗೆ ನಿಂತಹ ಭಂಗಿಗೆ. ಪದ್ಮಾಸನದಲ್ಲಿ ಕುಳಿತುಕೊಂಡಿರುವಲ್ಲಿ ಪದ್ಮಾಸನದಲ್ಲಿರ್ತವೆ. ಕುನಿದಿರೆ ಪದ್ಮಾಸನದೊಳ್, ಕುನಿದಿರೆ ಎಂಬುದು ವಾಯುವಿನೊಳ್, ಕರ್ಣತದಿ ವಾಯುವಿನೊಳ್ ಕುನಿದಿರೆ ಎಂಬುದಕ್ಕನ್ವಯ. ಪದ್ಮಾಸನದೊಳ್ ತನು ಇರೆ, ತನು ಶರೀರ ಪದ್ಮಾಸನದಲ್ಲಿ ಇರಲು ಅಂದರೆ ಈ ಅಕಂಪನರೆಂಬ ಜಿನಮುನಿ ಮುನಿಗಳು ಪದ್ಮಾಸನದಲ್ಲಿ ಕುಳಿತಿದ್ದಾರೆ ಎಂಬರ್ಥ. ಕುನಿದಿರೆ ಪದ್ಮಾಸನದೊಳ್, ಕುನಿದಿರೆ ಅಂತ ಹೇಳೋದು ಹಿಂದಿಂದ ಕನ್ವಯ ಹೇಳಿದೆ ಈಗಾಗಲೇ. ಪದ್ಮಾಸನದೊಳ್ ತನು ಇರೆ ಯೋಗೀಂದ್ರಂ, ಈ ಅಕಂಪನರ್ ಎಂಬ ಯೋಗೀಂದ್ರಂ, ಇಲ್ಲಿ ಅಕಂಪನರ್ ಅಂತ ಬಹುವಚನದಲ್ಲಿ ಹಿಂದಿನ ಪದ್ಯದಲ್ಲಿ ಹೇಳಿದೆ, ಇಲ್ಲಿ ಯೋಗೀಂದ್ರಂ ಎಂಬುದಾಗಿ ಏಕವಚನದಲ್ಲಿ ಹೇಳಿದೆ. ಯೋಗೀಂದ್ರನ ಆತ್ಮಚಿಂತೆಯೊಳ್ಳಿರ್ದಂ, ಯೋಗೀಂದ್ರನು ಪರಿಣಾಮವಾಗಿ ಇದನ್ನೆಲ್ಲ ಹೇಳಿದಂತಹದ್ದು ಆತ್ಮಚಿಂತನೆಯಲ್ಲಿದ್ದ ಎಂಬುದಕ್ಕಾಗಿ. ಆತ್ಮಚಿಂತನೆ ಮಾಡಬೇಕಾದ್ರೆ ಶರೀರವನ್ನು, ದೃಷ್ಟಿಯನ್ನು, ಮನಸ್ಸನ್ನು ಹೀಗೆ ಎಲ್ಲ ಕೇಂದ್ರೀಕರಿಸಿ ಆಮೇಲೆ ಆತ್ಮಚಿಂತನೆಯನ್ನು ಮಾಡುವಂತಹದ್ದು. ಯೋಗೀಂದ್ರಂ ಆತ್ಮಚಿಂತೆಯೊಳಿರ್ದಂ, ಆತ್ಮಚಿಂತೆ, ತನ್ನ ಆತ್ಮದ ಚಿಂತನೆ ಎಂಬರ್ಥ. ಚಿಂತೆ ಅಂತ ಹೇಳಿದರೆ ದುಃಖ, ದುಃಖದಿಂದ ಒದಗಿದಂತಹ ಚಿಂತೆ, ತಲೆಬಿಸಿ ಎಂಬುದಾಗಿ ಹೇಳ್ತಾರಲ್ಲ ಸಾಮಾನ್ಯ ಭಾಷೆಯಲ್ಲಿ, ಒಂದು ಚಿಂತೆ ಅದು. ಹಾಗೆ ಆ ರೀತಿ ಬೇರೆ ಬೇರೆ ವಿಷಯಗಳ ಬಗೆಗೆ ಚಿಂತನೆ ಮಾಡದೆ ಆತ್ಮದ ಬಗೆಗೆ ಮಾತ್ರ ಆತ ಚಿಂತನೆಯನ್ನು ಮಾಡ್ತಾ ಇದ್ದ. ಸಾಮಾನ್ಯವಾಗಿ ನಾವು ಆತ್ಮಚಿಂತೆ ಎಂಬುದಾಗಿ ಹೇಳುವುದಿಲ್ಲ, ಅದು ಒಂದೇ ಅರ್ಥ ಅದು, ಆದರೂ ಚಿಂತನೆ ಎಂಬುದಾಗಿ ಹೇಳ್ತೇವೆ. ಚಿಂತನೆ ನಾವು ವಿಶೇಷವಾಗಿ ಯಾವುದಾದ್ರೂ ಒಂದು ವಿಷಯವನ್ನು ಕುರಿತು ಮನಸ್ಸಿನೊಳಗೆ ಪರ್ಯಾಲೋಚಿಸುವುದಿದ್ರೆ ಅದನ್ನು ಚಿಂತನೆ ಎಂಬುದಾಗಿ ಹೇಳುವುದು. ಆಮೇಲೆ ಯಾವುದಾದ್ರೂ ದುಃಖದ ಸಂದರ್ಭವನ್ನು ಕುರಿತೇ ಯೋಚಿಸಿ ಮನಸ್ಸಿನೊಳಗೆ ವಿಲಪಿಸುತ್ತಾ ಇರುವಂತಹದ್ದು, ಅಳುತ್ತಾ ಮನಸ್ಸಿನೊಳಗೆ ಅಳುತ್ತಾ ಇರುವಂತಹದ್ದು ಇತ್ಯಾದಿಗಳೆಲ್ಲ ಚಿಂತೆ ಎಂಬುದಾಗಿ ಹೇಳುವಂತಹದ್ದು ರೂಢಿಯಲ್ಲಿದೆ. ಆದರೆ ಆತ್ಮಚಿಂತೆ ಎಂಬುದಾಗಿಯೂ ಹೇಳಬಹುದು, ಆತ್ಮಚಿಂತನೆ ಎಂಬುದಾಗಿಯೂ ಹೇಳಬಹುದು. ಹಾಗೆ ಸಾಮಾನ್ಯವಾಗಿ ಹೊಸಗನ್ನಡದಲ್ಲಿ ಈ ರೀತಿಯ ಪ್ರಯೋಗ ಇದೆ ಎಂಬುದಾಗಿ ಹೇಳಿದಂತಹದ್ದು. ಆತ್ಮಚಿಂತೆಯೊಳ್ಳಿರುತ್ತಮ್ಮ ಅಂದರೆ ಆತ್ಮವನ್ನೇ ಆತ ಧ್ಯಾನಿಸುತ್ತಾ ಇದ್ದ, ಆತ್ಮಧ್ಯಾನ ನಡೀತಾ ಇತ್ತು, ಆತ ಪದ್ಮಾಸನದಲ್ಲಿದ್ದ. ಆಸನ ಅಂತ ಹೇಳಿದ ಕಾರಣ ಇದು ಯೋಗಕ್ಕೆ ಸಂಬಂಧಪಟ್ಟಂತಹದ್ದು ಕೂಡ ಹೌದು. ಅಷ್ಟಾಂಗ ಯೋಗದಲ್ಲಿ ಇದೆ ಅದು, ಆ ಆಸನ ಎಂಬಂತಹದ್ದು ಕೂಡ ಒಂದು. ಹಾಗೆ ಆ ರೀತಿಯಲ್ಲಿ ಯೋಗ ಮಾರ್ಗದಲ್ಲಿಯೂ ಆತ ಇದ್ದು ಧ್ಯಾನಸ್ಥನಾಗಿದ್ದಾನೆ ಎಂಬ ಅರ್ಥ. ಯೋಗೀಂದ್ರಂ ಆತ್ಮಚಿಂತೆಯೊಳ್ ಇರ್ದಂ, ಎಲ್ಲಿ? ತರುಮೂಲದೊಳ್, ಯಾವುದೊಂದು ಈ ಉಪವನದೊಳಗಿನ ಯಾವುದೊಂದು ಮರದ ಕೆಳಗೆ ಆತ ಕುಳಿತು ಧ್ಯಾನಸ್ಥನಾಗಿದ್ದ ಎಂಬುದು ಆತ್ಮಚಿಂತೆಯೊಳ್ ಇರ್ದಂ. ಇಲ್ಲಿ ಒಂದು ಬಾರಿ ಬಹುವಚನ ಹೇಳಿದ್ದಾನೆ ಕವಿ, ಇನ್ನೊಂದು ಬಾರಿ ಏಕವಚನ ಹೇಳಿದ್ದಾನೆ ಅಂತ ನಾವು ಅವನನ್ನು ಹೇಳಬೇಕಾಗಿಲ್ಲ, ಆಕ್ಷೇಪಿಸಬೇಕಾದಂತಹದ್ದಿಲ್ಲ. ಯೋಗಿಗಳನ್ನು ಬಹುವಚನದಲ್ಲಿಯೂ ಹೇಳಿದಂತಹದ್ದುಂಟು, ಏಕವಚನದಲ್ಲಿಯೂ ಹೇಳಿದಂತಹದ್ದುಂಟು. ಮುನಿಗಳನ್ನು, ಹಿರಿಯರನ್ನು, ದೇವರನ್ನು ಎಲ್ಲರನ್ನು ಈ ರೀತಿ ಹೇಳಿದಂತಹದ್ದುಂಟು. ಮೊದಲನೇ ಪದ್ಯದಲ್ಲಿ ಆ ಸಂದರ್ಭಕ್ಕೆ ಅನುಗುಣವಾಗಿ ಆತ ಬಹುವಚನವನ್ನು ಉಪಯೋಗಿಸಿದ, ಇಲ್ಲಿ ಏಕವಚನವನ್ನು ಉಪಯೋಗಿಸಿದ್ದಾನೆ. ಒಂದೇ ವಚನ ಎಲ್ಲ ಇಡೀ ಇಡೀ ಒಂದು ನಿರೂಪಣೆಯಲ್ಲಿ ಒಂದೇ ವಚನದಲ್ಲಿ ಇದ್ರೆ ಒಳ್ಳೆಯದು, ಇಲ್ಲದಿದ್ರೆ ಅದೇನು ಅಂಥ ದೊಡ್ಡ ದೋಷವೇನಲ್ಲ. ಇದ್ದಂತಹದ್ದು ಒಬ್ಬನೇ ವ್ಯಕ್ತಿ. ಅಲ್ಲಿ ಅಕಂಪನರೆಂಬರೆಂಬಲ್ಲಿ ಗೌರವಾರ್ಥಕ ಬಹುವಚನ ಎಂಬುದಾಗಿ ಅದನ್ನು ಭಾವಿಸಬಹುದು. ಏಕ ವ್ಯಕ್ತಿಯನ್ನು ಗೌರವಾರ್ಥಕವಾಗಿ ಬಹುವಚನದಲ್ಲಿ ಬಳಸುವಂತಹದ್ದು ಇದೆಯಲ್ಲ. ಈಗ ಗುರುಗಳು ಬಂದರು ಅಂತ ಹೇಳಿದ್ರೆ ಅನೇಕ ಮಂದಿ ಗುರುಗಳು ಬಂದಿರಬೇಕಂತ, ಒಬ್ಬರು ಗುರುಗಳು ಬಂದದ್ದು, ಅಧ್ಯಾಪಕರು ಬಂದರು ಅಂತ ಹೇಳಿದಾಗ ಅಧ್ಯಾಪಕ ಒಬ್ಬ ವ್ಯಕ್ತಿಯೇ ಬಂದದ್ದಾದರೂ ಗೌರವಾರ್ಥಕದಲ್ಲಿ ನಾವು ಬಹುವಚನವನ್ನು ಪ್ರಯೋಗಿಸುವಂತಹದ್ದು ಉಂಟು. ಹಾಗೆ ಆದ್ದರಿಂದ ಆ ಏಕವಚನ ಬಹುವಚನಗಳಿಗೆ ಅಷ್ಟು ಇಲ್ಲಿ ನಿರೂಪಣೆಯಲ್ಲಿ ಹೀಗಿದೆ ಎಂಬುದಾಗಿ ಆಕ್ಷೇಪ ಮಾಡಬೇಕಾದಂತಹದ್ದಿಲ್ಲ ಎಂಬ ಸಮಾಧಾನವನ್ನು ಹೇಳಿದಂತಹದ್ದಷ್ಟೇ. ಇಡೀ ನಿರೂಪಣೆಯಲ್ಲಿ ಒಂದೇ ರೀತಿಯ ವಚನ ಪ್ರಯೋಗ ಒಳ್ಳೆಯದು. ನಾವು ಹೊಸಗನ್ನಡದಲ್ಲಿ ಗದ್ಯದಲ್ಲಿ ಬರೆಯುವಾಗ ಒಂದು ಬಾರಿ ಬಹುವಚನ, ಒಂದು ಬಾರಿ ಏಕವಚನ ಬರೀಬಾರದು. ಹಾಗೆ ಬರೆದ್ರೆ ಅದೊಂದು ದೋಷವೇ ಆಗ್ತದೆ. ಆದರೆ ಇಲ್ಲಿ ಈ ರೀತಿಯಲ್ಲಿ ಅಂತ ಅದಕ್ಕೊಂದು ಸಮರ್ಥನೆಯನ್ನು ಹೇಳುವಂತಹದ್ದಷ್ಟೇ. ಅಕಂಪನರ್ ಎಂಬರ್ ಇದ್ದರಲ್ಲಿ ಕುಳಿತುಕೊಂಡಿದ್ರು, ಇಲ್ಲಿ ಯೋಗೀಂದ್ರನ್ ಆತ್ಮಚಿಂತೆಯೊಳ್ ಇರ್ದಂ, ಆತ್ಮಚಿಂತನೆ ಮಾಡ್ತಾ ಇದ್ದ ಯೋಗೀಂದ್ರ ಮುನಿ ಅಕಂಪನ ಎಂಬ ಅರ್ಥ. ನಮಸ್ಕಾರ.